ನನ್ನ ಹೆಸರು ಕೃಷ್ಣಪ್ಪ, ಸೊಳ್ಳೆಪುರ. ಇದು ಸರ್ವೆ ನಂಬರ್ 58ರಲ್ಲಿ ನಾವು 3 ಭಾಗಸ್ಥರಿದ್ದೀವಿ. 3 ಎಕರೆ 24 ಗುಂಟೆ, ಪುಟ್ ಖರಾಬಿ 2 ಗುಂಟೆ, ಒಟ್ಟು ಟೋಟಲ್ 3 ಎಕರೆ 26 ಗುಂಟೆ ಇದೆ ಇದು. ಈಗ ಇಲ್ಲಿ ಕಸ ವಿಲೆ ಮಾಡಬೇಕಂತ ಬಂದು PDO ಸಾಹೇಬರು ನಮ್ದು ಇಲ್ಲಿ ಅಕ್ಯೂಸೇಷನ್ ನೋಡು, GC ಬಂದಿದ್ದರು, ತಹಸೀಲ್ದಾರ್ ಬಂದರು ಸರ್. ಅವ್ರು ಬಂದುಬಿಟ್ಟು ನಮ್ಮದೆಲ್ಲನೂ ಡಿಲೀಟ್, ಇಲ್ಲಿ ಪಕ್ಕದಲ್ಲಿ ಗುಂಡುತೋಪಿನಲ್ಲಿ ಯಾರು ಬೆಳೆ ಇಟ್ಟಿದ್ರು ಅವ್ರನ್ನ ಡಿಲೀಟ್ ಮಾಡಿಸಿ, ಪಕ್ಕದಲ್ಲಿ ನಮ್ದು ಏನಿದೆಯೋ ನಿಮ್ದು ಇದು ಮಾಡಿರಿ ಅಂತ ಹೇಳ್ಬಿಟ್ಟು, ನಿಮ್ದು ಬಿಡ್ರಿ ಪಾಪ ಅವ್ರು ಬಡವರಿದ್ದಾರೆ ಅಂತ ತಹಸೀಲ್ದಾರ್ಗೆ ಹೇಳಿಸಿ ಇದು ಮಾಡಿಸ್ಬಿಟ್ಟು ವಿಡಿಯೋ ಕ್ಯಾಸೆಟ್ ಮಾಡಿ ನಮಗೆ ನಮ್ಮ ಬೆಳೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಬೆಳೆನೆಲ್ಲನೂ ಅವರೆಲ್ಲ ನಾಶ ಮಾಡಿಸ್ಬಿಟ್ಟು ನಮ್ಗೆ ವಿತೌಟ್ ಇನ್ಫಾರ್ಮೇಷನ್ನು 1 ಗಂಟೆ ರಾತ್ರಿಯಲ್ಲಿ ಬಂದು ನೀಲಗಿರಿ ಸಸಿಗಳೆಲ್ಲ ಎತ್ತಾಕ್ಬಿಟ್ಟು ಎಲ್ಲ ಇದಾಕಿದ್ರು. ಕೇಳಿದ್ರೆ ಬೆಂಕಿ ಇಟ್ಬಿಟ್ಟು ಸುಟ್ಬಿಟ್ಟು ಇದು ಮಾಡಿಬಿಟ್ಟಿದ್ದಾರೆ, ಅನ್ಯಾಯ ಮಾಡಿಬಿಟ್ರು. ಬಡವರು, ನಾನು ಏನೂ ಇಲ್ಲ, ನಾವು ಬಡವರು. ಅದರಲ್ಲಿ 1 ಎಕರೆ 12 ಗುಂಟೆ 20 ಗುಂಟೆ ಇದೆ ನಮ್ಮದು. ಅದನ್ನು ಇವಾಗ ಟೋಟಲ್ 3 ಎಕರೆ 3 ಎಕರೆ 26 ಗುಂಟೆನಲ್ಲಿ ನಾವು 3 ಭಾಗಸ್ಥರಿದ್ದೀವಿ. ಇನಾಮತಿ ಲ್ಯಾಂಡು, ತೋಟಗಿರಿ, ನಾವು ನೀರುಗಟ್ಟಿ ಜಮೀನಿನಲ್ಲಿ. ಅದು ಬಿಟ್ಟರೆ ನಮ್ಗೆ ಇನ್ನೆಲ್ಲೂ ಬೇರೆ ಏನೂ ಇಲ್ಲ. ಬಡವರು ಇದರಲ್ಲಿ ಬಂದು ಬೇರೆ ಸರ್ಕಾರಿ ಜಮೀನುಗಳು ಬೇರೆ ಕಡೆ ಎಷ್ಟೋ ಇದೆ ಸರ್ ಊರಲ್ಲಿ, ಅದೆಲ್ಲ ಬಿಟ್ಬಿಟ್ಟು ನಾವು ಬಡವರು ಅಂತ ಬಂದು ಇಲ್ಲೇ ಕಸ ವಿಲೇವಾರಿ ಮಾಡಬೇಕಂತ ನಮಗೆಲ್ಲ ತೊಂದರೆ ಕೊಟ್ಟು ಇಷ್ಟು ಸುಂದರವಾದ ಪ್ರದೇಶದಲ್ಲಿ ಅಲ್ಲಿ ದೇವಸ್ಥಾನ ಇದೆ, ಇಲ್ಲಿದೆ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಸರ್. ನಮ್ಮ ಜಮೀನಿಗೆ ಏನೋ ಕಣ್ಣು ಹಾಕ್ಬಿಟ್ಟು ಬೇಕಂತ ಎಲ್ಲ ಇದು ಮಾಡ್ತಾರೆ ನೋಡಿ. ಇಲ್ಲೇ ಪಕ್ಕದಲ್ಲಿ ನಮ್ದು ಇದು ಇಲ್ಲೆಲ್ಲ ಬೆಳೆ ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ಎಲ್ಲ ಬೆಂಕಿ ಇಟ್ಟು ಎಲ್ಲ ಸುಟ್ಟು ಎಲ್ಲ ಇದು ಮಾಡಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಅದರಿಂದ ನಮ್ಮ ಜಮೀನು ನಮಗೆ ಬಿಡಿಸ್ಕೊಡ್ಬೇಕಷ್ಟೇ ಸ್ವಾಮಿ.
ನನ್ನ ಹೆಸರು ರಾಜ್ಕುಮಾರ್ ಅಂತ, ಸೊಳ್ಳೆಪುರ ಗ್ರಾಮ. ಇದು ಪಕ್ಕದಲ್ಲಿರೋ ಪ್ರಾಪರ್ಟಿ 58 ಸರ್ವೆ ನಂಬರ್ ನಮ್ಮದೇನೆ. ಇದು ಗುಂಟೋಪ್ ಬರುತ್ತೆ, 1 ಎಕರೆ 30 ಗುಂಟೆ ಬರುತ್ತೆ. ಎಲ್ಲ ಕಡೆ ಪಂಚಾಯತಿಯಲ್ಲಿ 10 ಗುಂಟೆ ಮೆನ್ಷನ್ ಆಗಿದ್ರೆ ಕಸ ಹಿಡುವಳಿಗೆಗೆ 1.5 ಎಕರೆ ಇವ್ರಿಗೆ ಏನಕ್ಕೆ ಇವ್ರು ಕಸ ಹಿಡುವಳಿಗೆ ಮಾಡ್ಕೊತಿದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇದೇ ಇವ್ರು ಇದ್ರಲ್ಲಿ PDO ಅವರು ನಾವು ಬಂದು ಅಬ್ಜೆಕ್ಷನ್ ನಮಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ನಮಗೆ ಯಾವುದೇ ಇದು ಮಾಡಿ ಕೊಡ್ತೀರಾ ನಮಗೆ. ಈ ಪಂಚಾಯತಿ ಏನಿದ್ದಾರೆ ಈ PDO ಅವ್ರು ಏನು ಹೇಳ್ತಾರೆ ಅಂದರೆ, ನೀವು ಬಂದು ಏನೇ ಅಬ್ಜೆಕ್ಷನ್ ಮಾಡಿದ್ರು JCB ನಿಮ್ಮನ್ನು ತಳ್ಳಿಬಿಟ್ಟು ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಓಪನ್ ಆಗಿ ನಮ್ಮ ಹತ್ರ ಸ್ಟೇಟ್ಮೆಂಟ್ ಕೊಡ್ತಾನೆ. ಆ ಥರ ಎಲ್ಲ ನಡೀತಾ ಇದೆ ಇಲ್ಲೇ. ದಯವಿಟ್ಟು ಇದನ್ನು ಮಾಧ್ಯಮಕ್ಕೆ ತಲುಪಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ಸ್ವಲ್ಪ ಗಮನಕ್ಕೆ ತಗೊಳ್ರಿ.
ಇಲ್ಲಿ ಕಸ ಹಾಕೋದ್ರಿಂದ.
ಸಂಘರ್ಷ ಸೇನೆ ಜಿಲ್ಲಾ ಉಪಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಸರ್ವೆ ನಂಬರ್ 59 ಗುಂಡುತೋಪು ಅಂತ, ಸರ್ಕಾರಿ ಗುಂಡುತೋಪು ಅಂತ ಬರುತ್ತೆ. ಇದು ಪಂಚಾಯತಿ ವ್ಯಾಪ್ತಿ, ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರೋದ್ರಿಂದ ಪಕ್ಕದಲ್ಲಿ ಕೆರೆ ಇದೆ. ಕೆರೆ ಇರೋದ್ರಿಂದ ಇಲ್ಲಿ ಕಸ ಇಳುವರಿ ಮಾಡಿದ್ರೆ ಪ್ರಕೃತಿಗೂ ತೊಂದರೆ. ಇಲ್ಲಿ ದನ ಕರುಗಳು ನೀರು ಕುಡಿಯುತ್ತೆ, ಆಮೇಲೆ ದೇವಸ್ಥಾನ ಇದೆ. ಇದು ಕೆರೆ ಇಲ್ದಿದ್ದ ಜಾಗಗಳು ಸುಮಾರಿದೆ, ಅಲ್ಲಿ ಮಾಡ್ಬೋದಾಗಿತ್ತು ಕಸ ಇಳುವರಿನ. ಈ ಒಂದು ಒಳ್ಳೆ ರೈತರ ಜಮೀನುಗಳಿದೆ, ರೈತರು ಬೆಳೆ ಹಾಕಿದ್ರೆ ತೊಂದರೆ ಆಗುತ್ತೆ. ಇವೆಲ್ಲ ಸಮಸ್ಯೆಗಳಿರೋದ್ರಿಂದ ಈ ಜಮೀನು ಬಿಟ್ಟು ಬೇರೆ ಮಾಡ್ಬೋದಾಗಿತ್ತು. ಸ್ಯಾಂಕ್ಷನ್ ಆಗಿದ್ದ ಜಮೀನು ಬೇರೆ, ಮಾಡ್ತಾ ಇರೋ ಜಮೀನು ಬೇರೆ. ಇದೆಲ್ಲ ಪಂಚಾಯತಿನೇ ಇದಕ್ಕೆ ಉತ್ತರ ಕೊಡಬೇಕು.
ನನ್ನ ಹೆಸರು ಮುನ್ರಾಜು, ಸಮಾಜ ಸೇವಕರು ನಾನು ಈ ಸೊಳ್ಳೆಪುರದಲ್ಲಿ. ಸೊ ನನಗಿಲ್ಲೊಂದು ಎರಡು ಪಾಯಿಂಟ್ ಇದೆ ಸರ್. ಒಂದು ಪಾಯಿಂಟು, ಇದನ್ನು ನೋಟಿಫಿಕೇಷನ್ನು ಕಸ ವಿಲೇವಾರಿ ಮಾಡಿರೋದು ಬೇರೆ ಜಾಗದಲ್ಲಿ 90ರಲ್ಲಿ DCನೇ ಇದು ಮಾಡಿದ್ದಾರೆ. ಅಲ್ಲಿ ಮಾಡ್ದಿರ ಎಲ್ಲೋ ಅಲ್ಲಿ ದುಡ್ಡು ಇದ್ರಿಂದ ಇದು ಇದು ಇರೋದ್ರಿಂದ ಅಲ್ಲಿ ಬಿಟ್ಟು ಇಲ್ಲಿ ನಮ್ಮ ದಲಿತರು ಸರ್ಕಾರದವರು ಅವಾಗ ಜಮೀನು ಕೊಟ್ಟಿರೋದ್ರಿಂದ ಅಲ್ಲಿ ಬಂದು ಇಲ್ಲಿ ಕಸ ವಿಲೇವಾರಿ ಮಾಡ್ತಾ ಇದ್ದಾರೆ. ಅದು ಒಂದು ಪಾಯಿಂಟ್ ನಂದು. ಸೊ ಏನಂದರೆ ಮೊದಲು ದಲಿತರಲ್ಲಿ ಏನು ಇದೆಯೋ ಜಮೀನುಗಳನ್ನ ಕಿತ್ಕೊಬಿಡ್ಬೇಕು ಅನ್ನೋದು ಏನಾದರೂ ಮನಸ್ಸಲ್ಲಿ ಇದೆಯೋ ಏನೋ ಗೊತ್ತಿಲ್ಲ ಸರ್ಕಾರಕ್ಕೆ. ಎರಡನೇದು, ಇಲ್ಲಿ ಪಕ್ಕದಲ್ಲಿ ಕೆರೆ ಇದೆ. ಪಕ್ಕದಲ್ಲಿ ಕೆರೆ ಇರೋದ್ರಿಂದ ಇಲ್ಲಿ ಹಸುಗಳು, ಕುರಿಗಳು ಅದನ್ನೇ ಡಿಪೆಂಡ್ ಮಾಡ್ಕೊಂಡು ಎಷ್ಟೋ ಜನ ಇಲ್ಲಿ ಬದುಕ್ತಾ ಇದ್ದಾರೆ. ಸೊ ಅವರಿಗೆ ಇಲ್ಲಿ ಕಸ ಇಲ್ಲಿ ಹಾಕಿದಾಗ ಈ ಕಸ ಹೋಗಿ ಅಲ್ಲಿ ಕೆರೆಗೆ ಬೀಳುತ್ತೆ ಅನ್ನೋದು ಒಂದು ಸ್ವಲ್ಪ ಕಾಮನ್ ಸೆನ್ಸನ್ನು ಸ್ವಲ್ಪ ಇದು ಕಾಮನ್ ಸೆನ್ಸ್ ಅನ್ನೋದು ಇರಬೇಕಾಗಿತ್ತು, ಅದು ಇಲ್ಲ. ಸೊ ಇದನ್ನೆಲ್ಲ ಗಮನ ತಗೊಂಡು ಪಾಪ ದೊಡ್ಡ ಅಧಿಕಾರಿಗಳಿಗೆ ಇವೆಲ್ಲ ಗೊತ್ತಿಲ್ಲ. ದೊಡ್ಡ ಅಧಿಕಾರಿಗಳು ಇವೆಲ್ಲ ಪಾಯಿಂಟ್ಗಳನ್ನ ನೀವು ಕನ್ಸಿಡರ್ ಮಾಡಿ ಬಡಬಗ್ಗರಿಗೆ, ದಲಿತರಿಗೆ ನೀವು ಒಂದು ಸಮಾಜ ನ್ಯಾಯ ಕೊಡಿಸಿ ಅನ್ನೋದನ್ನು ನಮ್ಮ ಕಳಕಳಿಯಿಂದ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸಮಸ್ಯೆ ಸರ್ವೆ ನಂಬರ್ 58 ನೀರುಗಂಟಿ ನಾಮತಿ ಜಮೀನುಗಳು. ಇದ್ರ ಪಕ್ಕದಲ್ಲಿ 59 ಇದೆ, 1 ಎಕರೆ 39 ಗುಂಟೆನೇ ಇದೆ. ಅದು ಕಸ ವಿಲೇವಾರಿ ಘಟಕ ಮಾಡ್ತಾಯಿದ್ದಾರೆ. ಪಕ್ಕದ ಜಮೀನುಗಳಿಗೂ ತೊಂದರೆ ಆಗುತ್ತೆ. ಮತ್ತು ಕೆರೆ ಇದೆ ಸರ್ವೆ ನಂಬರ್ 60ರಲ್ಲಿ 10 ಎಕರೆ ಕೆರೆ ಇದೆ, ಅದು ಮಾಡ್ತಾಯಿದ್ದಾರೆ.
ಏನು ಸಮಸ್ಯೆ ಆಗ್ತದೆ ನಿಮಗೆ?
ಕಸ ವಿಲೇವಾರಿ ಘಟಕ ಮಾಡ್ತಾಯಿದ್ದಾರೆ. ಕೆರೆ ಇರೋದು ಪಕ್ಕದಲ್ಲಿ ಅದು ನಮಗೆ ಅಷ್ಟೇನು ಸೂಕ್ತ ಅಲ್ಲ ಅನಿಸುತ್ತೆ ನಮಗೆ.
ಇಲ್ಲಿ ಸೊಳ್ಳೆಪುರ ಗ್ರಾಮದಲ್ಲಿ ಆಗುವಂಥ ಅನಾಹುತಗಳ ಬಗ್ಗೆ ಇವತ್ತು ಇವರು ಸಂಪೂರ್ಣ ಗ್ರಾಮಸ್ಥರ ಒಂದು ಸಾರ್ವಜನಿಕ ಸಭೆ ಕೂಡ ಕರೆದಿಲ್ಲ. ಯಾಕಂದರೆ ಇವತ್ತು ಇಲ್ಲಿ ಕೆರೆ ಭಾರಿ ಸುಂದರವಾಗಿ ಒಂದು ಸ್ವಚ್ಛವಾಗಿ ಒಂದು ಪಾರ್ಕ್ ರೀತಿಯಲ್ಲಿ ನೀಟಾಗಿ ರೆಡಿ ಆಗ್ತಿದೆ. ಪಕ್ಕದಲ್ಲೇ ಕಸ ಇಳುವರಿ ಮಾಡಿದ್ರೆ ಮುಂದಿನ ಭವಿಷ್ಯ ಹೇಗಿರುತ್ತೆ, ಮುಂದಿನ ಮಕ್ಕಳ ಭವಿಷ್ಯ, ಮತ್ತು ಇವತ್ತು ಮಹಿಳೆಯರು, ವೃದ್ಧರು ಇವತ್ತೆಲ್ಲ ನಾಳೆ ವಾಕಿಂಗ್ ಅಂತ ಅಟ್ಲೀಸ್ಟ್ ಪಾರ್ಕಲ್ಲಿ ಬಂದು ಓಡಾಡ ಇಲ್ಲಿ ಒಂದು ಏನು ವಾಸನೆ ಮುಂದಿನ ದಿನಗಳಲ್ಲಿ ಆಗುವಂಥ ಕೆಲಸ ಇಲ್ಲಿ ಆಗುತ್ತೆ. ಕೆರೆ ಮತ್ತು ಇಲ್ಲೆಲ್ಲ ಭೂಮಿ ಎಲ್ಲ ಇರೋದ್ರಿಂದ ಮತ್ತು ರೆಸಿಡೆನ್ಸ್ ಏರಿಯಾ, ಸ್ಕೂಲು ಎಲ್ಲ ಇಲ್ಲಿ ಪಕ್ಕ ಪಕ್ಕದಲ್ಲೇ ಇದೆ. ಇಂಥ ಜಾಗದಲ್ಲಿ ಇವತ್ತು ಕಸ ಇಳುವರಿ ಜಾಗನ ಮಾಡಕ್ಕೆ ಬಂದಿದ್ದಾರೆ. ಇಲ್ಲಿ ಸಾರ್ವಜನಿಕರೆಲ್ಲ ಸೇರಿ ಇವತ್ತು ಸೊಳ್ಳೆಪುರ ಗ್ರಾಮದವರೆಲ್ಲ ಇಲ್ಲಿ ಕಸ ಇಳುವರಿ ಮಾಡಬಾರ್ದು ಅಂತೇಳಿ ಇವತ್ತು ಇಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಕೂಡ ಮಾಡಿದ್ದೀವಿ. ಅಧಿಕಾರಿಗಳು ಹೇಳೋದಿಷ್ಟೇ, ಇವತ್ತು ಸುಮಾರು ಹಳ್ಳಿಗಳಲ್ಲಿ ಸರ್ಕಾರಿ ಭೂಮಿಗಳಿದೆ, ಬೇರೆ ಬೇರೆ ಕಡೆ ಎಲ್ಲ ಸರ್ಕಾರಿ ಭೂಮಿಗಳಿದೆ. ಆದರೆ ಅವರು ಅದನ್ನೆಲ್ಲನೂ ಯಾವುದೋ ಸರಿಯಾದ ಅದನ್ನು ಕ್ರಮ ಅದನ್ನು ಇಳುವರಿ ಘಟಕ ಮಾಡೋಕ್ಕಾಗದಿರ ಕೆರೆ ಪಕ್ಕದಲ್ಲೇ ಒಂದು ಇಳುವರಿ ಜಾಗನ ಮಾಡಬೇಕು, ಕಸ ಇಳುವರಿ ಮಾಡಬೇಕು ಅಂತೇಳಿ ಒಂದು ಆದೇಶ ನಮಗೆ ಸಿಕ್ಕಿದೆ. ನಾವು ಇವತ್ತು ಸರ್ವೆ ಮಾಡ್ತೀವಿ ಅಂತೇಳಿ ಸರ್ವೆ ಮಾಡಿ ಮತ್ತು ಇಲ್ಲೊಂದು ಕಸ ಇಳುವರಿ ಒಂದು ಘಟಕವನ್ನು ಕಟ್ಟೋದಕ್ಕೆ ಬಂದಿದ್ದಾರೆ. ಸೊ ಇಲ್ಲಿ ನಾವು ಇಷ್ಟೇ ಹೇಳೋದು, ನಾವು ಈ ಮುಂದಿನ ದಿನಗಳಲ್ಲಿ ಅನೇಕ ತೊಂದರೆಗಳು ಆಗುತ್ತೆ ಈ ಗ್ರಾಮಕ್ಕೆ, ಇಲ್ಲಿ ಗ್ರಾಮದ ಮಕ್ಕಳಿಗೆ ಮತ್ತು ಜನಗಳಿಗೆ, ಮತ್ತು ಇಲ್ಲಿ ಹೆಚ್ಚಾಗಿ ಬಡವರು ದಲಿತರ ಭೂಮಿಗಳೇ ಹೆಚ್ಚಾಗಿರೋದು ಈ ಸುತ್ತಮುತ್ತಲಿ. ಇದರ ಘಟಕದಿಂದ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಗ್ರಾಮಸ್ಥರೆಲ್ಲ ಕೂಡ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಕಾನೂನು ಹೋರಾಟಗಳನ್ನು ಕೂಡ ಹಮ್ಮಿಕೊಳ್ತೀವಿ. ಅಲ್ಲಿವರೆಗೂ ಇಲ್ಲಿ ಯಾವುದೇ ಥರ ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಆಗಿರ್ಬೋದು ಮತ್ತು ಇಲ್ಲಿ ಸರ್ವೆ ಆಗಿರಲಿ ಯಾವುದು ಮಾಡಬಾರ್ದು ಅಂತೇಳಿ ಇವತ್ತು ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡಿದ್ವಿ. ಮತ್ತು ಇದು ವೈಜ್ಞಾನಿಕವಾಗಿ ಮುಂದಕ್ಕೆ ಯಾವುದೇ ಒಂದು ತೊಂದರೆಗಳಾಗದಿರಂಗೆ ಅದು ಯಾವ ರೀತಿ ಅದನ್ನು ಕಸ ಇಳುವರಿ ಮಾಡಬೇಕು ಅನ್ನೋದು ಕೂಡ ನಾವು ಷರತ್ತುಬದ್ಧವಾಗಿ ಅದು ಮಾಡಬೇಕಾದ ಮಾಹಿತಿ ಕೂಡ ನಾವು ಸಾರ್ವಜನಿಕರಿಗೆ ಕೊಟ್ಟಿಲ್ಲ. ಮತ್ತು ಯಾವುದೇ ಒಂದು ಗ್ರಾಮದ ಸಾರ್ವಜನಿಕರ ಸಭೆಗಳು ಕೂಡ ಕರೆದಿಲ್ಲ. ಏಕಾಏಕಿ ಈ ಜಾಗನ ಗುಂಡುತೋಪು ಜಾಗ ಇದು, 1 ಎಕರೆ 36 ಗುಂಟೆ ಗುಂಡುತೋಪು ಜಾಗ ಅಂತ ಇದನ್ನು ಕಸ ಇಳುವರಿಗೆ ಆದೇಶ ಮಾಡಿದ ಅಂತ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಗ್ರಾಮದ ಸಭೆಗಳು ಮಾಡಬೇಕಾಗಿತ್ತು, ಆ ಸಭೆಗಳು ಕೂಡ ಯಾವುದು ಮಾಡಿರಲ್ಲ. ಅದರಿಂದ ನಾವು ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಕಾನೂನು ಹೋರಾಟ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಡೋದ್ರ ಮುಖಾಂತರ ಈ ಘಟಕ ಇಲ್ಲಿ ಮಾಡಬಾರ್ದು, ಇದನ್ನು ಬೇರೆ ಕಡೆ ಮಾಡಬೇಕು ಅಂತೇಳಿ ಇಲ್ಲಿ ಸೊಳ್ಳೆಪುರ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಸಾರ್ವಜನಿಕರ ಹಕ್ಕೊತ್ತಾಯಗಳಿದೆ. ನಾವು ಇದು ಸಂಬಂಧಪಟ್ಟ DC ಅವರಾಗಲಿ, ತಹಸೀಲ್ದಾರ್ ಅವ್ರ ಜೊತೆ ಆಗಲಿ, ಮತ್ತು ಕಾನೂನಿದೆ, ಕೋರ್ಟ್ ಇದೆ, ನಾವು ಕೋರ್ಟ್ ಮೆಟ್ಟಿಲು ಕೂಡ ಏರೋದಕ್ಕೆ ಎಲ್ಲ ಸಿದ್ಧವಾಗಿದ್ದೀವಿ ಅಂತೇಳಿ ಗ್ರಾಮಸ್ಥರೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ ಕೂಡ ನಾವು ದಲಿತ ಸಂಘರ್ಷ ಸೇನೆ ಕೂಡ ಎಲ್ಲ ಮುಖಂಡರು, ತಾಲೂಕು ಅಧ್ಯಕ್ಷರಾದ ಮುರುಗೇಶ್ ಅವರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಕುಮಾರ್ ಅವರ ಒಂದು ಇವತ್ತು ನೇತೃತ್ವದಲ್ಲಿ ಇವತ್ತು ನಾವು ಅಲ್ಲಿ ಸೇರಿಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟಗಳನ್ನ ನಾವು ಹಮ್ಮಿಕೊಳ್ತೀವಿ.
ಇಲ್ಲಿ ಸುತ್ತ ದಲಿತರ ಭೂಮಿಗಳಿರೋದು, ಮತ್ತು ಇಲ್ಲಿ 200 ಮೀಟ್ರಲ್ಲಿ ಒಂದು ಶಾಲೆ, ಖಾಸಗಿ ಶಾಲೆ ಇದೆ, ಪಕ್ಕದಲ್ಲಿ ಲೇಔಟ್ಗಳಿದೆ. ಇಲ್ಲಿ ಕೆರೆಗೆ ಪಕ್ಕದಲ್ಲಿ ಇದು ಮಾಡುವಂಥದ್ದು ಸೂಕ್ತವಾದ ಜಾಗ ಅಲ್ಲ ಅಂತ ನಾವು ಇಲ್ಲಿ ಪುರಾತನ ದೇವಸ್ಥಾನ ಇದೆ, ಮುನೇಶ್ವರ ದೇವಸ್ಥಾನ. ಪ್ರತಿಯೊಂದು ಇಲ್ಲಿ ಮನೆ ಮನೆಯೂ ಹಬ್ಬಗಳು ಮಾಡಿದಾಗ ಅಥವಾ 4 ಜನ ಕೂಟ ಮಾಡಿದಾಗ ಇಲ್ಲಿ ಪೆಂಡಾಲ್ ಹಾಕ್ಬಿಟ್ಟು ಇಲ್ಲೇ ಅಡುಗೆಗಳು ಮಾಡಿ ಬಡವ್ರಿಗೂ ಎಲ್ಲ ಪ್ರತಿಯೊಬ್ಬರು ಮಾಡ್ತಾರೆ. ಇಲ್ಲಿ ಕಸ ವಿಲೇವಾರಿ ಘಟಕ ಮಾಡಿದ್ರೆ ಅಲ್ಲಿ ಊಟನೂ ಮಾಡೋಕ್ಕಾಗಲ್ಲ. ಇಲ್ಲಿ ದಲಿತರು ಕೆಲಸಗಳು ನಮ್ಮ ಹಳ್ಳಿ ಭಾಗದಲ್ಲಿ ಕುರಿ ಕೋಳಿ ಸಾಕಂಥದ್ದು, ಹಸುಗಳು ಸಾಕಂಥದ್ದು. ಇವತ್ತು ಹಸುಗಳು ಇಲ್ಲಿ ಕೆರೆಗೆ ಬರೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ಆ ಥರ ತುಂಬ ಸಮಸ್ಯೆಗಳಾಗುತ್ತೆ. ಅದರಿಂದ ನಾವು ಇವತ್ತು ದಲಿತ ಸಂಘರ್ಷ ಇದರ ವಿರುದ್ಧವಾಗಿ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ಕಾರದಿಂದ ಮಂಜೂರಾಗಿದೆ. ಈಗ ಅಲ್ಲಿ ಶೆಡ್ ಹಾಕೋದಕ್ಕೆ ಎಲ್ಲ ಬಂದಿದ್ದರು, ಸರ್ವೆ ಮಾಡಿ ಎಲ್ಲ ಹದ್ದುಬಸ್ತು ಫಿಕ್ಸ್ ಮಾಡಿ ಅಂತ ಪೊಲೀಸ್ ಸಮೇತ ಬಂದಿತ್ತು. ಊರಿನವರು ಒಂದು 20 ದಿವಸ ಟೈಮ್ ಕೇಳಿದ್ದಾರೆ, ನಮ್ಮ ಜಾಗವನ್ನು ನಾವು ಸರ್ವೆ ಮಾಡಿಸ್ಕೊತೀರಿ, ಒಂದು 20 ದಿವಸ ಟೈಮ್ ಕೊಡಿ, ಆಮೇಲೆ ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರಿ ಅಂತ. ನಾವು 20 ದಿವಸ ಟೈಮ್ ಕೊಟ್ಟಿದ್ದೀರಿ. 20 ದಿವಸದೊಳಗಡೆ ಅವರು ಹದ್ದುಬಸ್ತು ಫಿಕ್ಸ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಜಾಗನ ನಾವು ಹದ್ದುಬಸ್ತು ಫಿಕ್ಸ್ ಮಾಡ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಎಲ್ಲರೂ ಮಾಜರ್ ಮಾಡಿಸ್ಕೊಂಡು ಎಲ್ಲರ ಕೈಯಲ್ಲಿ ಸೈನ್ ಹಾಕ್ಸ್ಕೊತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಇದು ಪಕ್ಕದಲ್ಲಿ ಯಾರಿಗೂ ತೊಂದರೆ ಆಗದಿರೋಂಗೆ ಎಲ್ಲ ಜಾಗನೂ ಕಾಂಪೌಂಡ್ ಹಾಕಿ 8 ಅಡಿ ಕಾಂಪೌಂಡು, ನಮ್ಮ ಮನೆಗಳು ಯಾವ ಥರ ಇರುತ್ತೋ ಅದೇ ಥರನೇ ಮಾಡೋದಕ್ಕೆ ಒಂಚೂರು ಮಳೆಯಲ್ಲಿ ನೆನೆದಿರ ಇರೋದಕ್ಕೆ ಕಸ ಹಾಕೋದಕ್ಕೆಲ್ಲನೂ ವೈಜ್ಞಾನಿಕ ರೀತಿಯಲ್ಲಿ ಈಗೆಲ್ಲ ಶೆಡ್ ಹಾಕೋದಕ್ಕೆ ಎಲ್ಲನೂ ಶಾಂಕ್ಷನ್ ಆಗಿದೆ.
ವೈಜ್ಞಾನಿಕ ರೀತಿಯಲ್ಲಿ
ಅದು ಈಗ ಆಲ್ರೆಡಿ ಒಂದು ಶೆಡ್ ಹಾಕಿದ್ದೀರಿ, ಇನ್ನೂ ಒಂದು ಶೆಡ್ಡು 100 ಅಡಿ 60 ಅಡಿ ಶೆಡ್ಡುಗೆ ಎಲ್ಲ ಪಾಯ ಫಿಕ್ಸ್ ಮಾಡಿದ್ದೀರಿ. ನಾವು ಒಂದು 2 ತಿಂಗಳೊಳಗಡೆ ಎಲ್ಲ ರೀತಿಯಲ್ಲೂ ಗಿಡ ಮರ ಎಲ್ಲ ಇದರಲ್ಲಿಟ್ಟು ಒಂದು 10 ಗುಂಟೆನಲ್ಲೇ ನಾವೆಲ್ಲ ಉಪಯೋಗ ಮಾಡ್ಕೊತಾ ಇರೋದು. ಇನ್ನು 1 ಎಕರೆ 35 ಗುಂಟೆನಲ್ಲಿ ಎಲ್ಲನೂ ಒಂದು 35 ಗುಂಟೆನಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರು 1 ಎಕರೆ ಇನ್ನೂ ವಿಶಾಲವಾಗಿರುತ್ತೆ. ಅದರಲ್ಲೆಲ್ಲ ಪಾರ್ಕ್ ಥರ ಮಾಡಿ ಯಾವುದೇ ಥರಕ್ಕೂ ಊರಿನವ್ರಿಗಾಗಲಿ ಪಕ್ಕದವ್ರ ಜಮೀನಿಗಾಗಲಿ ಯಾವುದೇ ತೊಂದರೆ ಇಲ್ದಿರೆ ನಾವು ಮಾಡ್ತೀರಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ.
ಕಸ ಅನ್ನೋದು ಎಲ್ಲೂ ಹಾಕೋಕ್ಕಾಗ್ತಾ ಇಲ್ಲ. ಇದು ಬೇರೆ ಯಾರಿಗೂ ಸಾರ್ವಜನಿಕರಿಗೆ ಉದ್ದೇಶಕ್ಕೆ ಸಮಸ್ಯೆ ಆಗ್ದಿದ್ದಂಗೆ ನಾವು ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಸಹಕಾರ ಕೊಡಿ ಸಾರ್ವಜನಿಕರು.